ಹಾಯ್, ಹಲೋ ಆ್ಯಂಡ್ ನಮಸ್ಕಾರಗಳು. ನಾನು ನಿಮ್ಮ KANNADADA HUDUGA ANIL. ಇವತ್ತು ಒಂದು ವಿಡಿಯೋ ಅಂದರೆ Unbox ವಿಡಿಯೋ. ಅಂದರೆ ನಾನು ಆನ್ಲೈನಲ್ಲಿ ಡ್ರೈ ಫ್ರೂಟ್ಸ್ಗಳನ್ನು ಆರ್ಡರ್ ಮಾಡಿದ್ದೆ. ಸೊ ಹಾಗಾಗಿ ಇವತ್ತು ಬಂತು, ಸ್ವಲ್ಪ ಕಡಿಮೆ ರೇಟಲ್ಲಿ ಒಳ್ಳೆ ಆಫರ್ ಇತ್ತು. ಸೊ ಹಾಗಾಗಿ ಅದನ್ನು ನಾನು ಇವತ್ತು ಸೊ ಇದನ್ನು Unbox ವಿಡಿಯೋ ಮೂಲಕವಾಗಿ ತಮಗೆ ತೋರಿಸ್ತಾ ಇದ್ದೀನಿ. ನೋಡೋಣ, ಓಪನ್ ಮಾಡ್ತಾ ಇದ್ದೀನಿ ನಾನು ಇವಾಗ. ನೋಡಿ ನೋಡಿ, ಕೂಪನ್ ಕೂಡ ಕೊಟ್ಟಿದ್ದಾರೆ, ಫಿಫ್ಟಿ ರುಪೀಸ್ ಇದು. ಆಮೇಲೆ ಒಳಗಡೆ ಏನಿದೆ ನೋಡೋಣ ಫಸ್ಟು. ನೋಡಿ ಒಳಗಡೆ, ಸೊ ಒಳಗಡೆ ನೋಡಿ. ಸೊ ಇವತ್ತು ನಾನು ಓಪನ್ ಮಾಡಿದ ಉದ್ದೇಶ ನೋಡಿ ಇದೆ. ಒಳಗಡೆ ನಾನು ಇವತ್ತು ಆರ್ಡರ್ ಮಾಡಿದ್ದು ಚೆನ್ನಾಗಿದೆ. ಸೊ ಫೈವ್ ಹಂಡ್ರೆಡ್ ಗ್ರಾಮ್ ಅಂದರೆ ಐದುನೂರು ಗ್ರಾಮ್ ಇರುತ್ತೆ. ಸೊ ಹಾಗಾಗಿ ಚೆನ್ನಾಗಿದೆ ನೋಡಿ. ನೋಡಿ, ಇವತ್ತು ಆರ್ಡರ್ ಮಾಡಿದ್ದು ನಾನು ಡ್ರೈ ಫ್ರೂಟ್ಸು. ಸೊ ಇವತ್ತು Unbox ವಿಡಿಯೋ ಮೂಲಕವಾಗಿ ನಾನು ಇವತ್ತು ವಿಡಿಯೋ ಮಾಡಿದ್ದೀನಿ. ಸೊ ಮತ್ತೆ ಒಳ್ಳೆಯ ವಿಡಿಯೋದಿಗೆ ಮತ್ತೆ ಸಿಗೋಣ ಅಂತ ಹೇಳ್ತಾ, ಸೊ ಎಲ್ರಿಗೂ ನಮಸ್ಕಾರಗಳು.